ವಿಡಿಯೋ ಮಾಡ್ಕೊಂಡು ಯಾವ ಕಾಲಕ್ಕೆ ಕ್ಲೀನ್ ಮಾಡ್ತೀರಾ?
ನಾವು ಮಾಡ್ತೀವಿ ಗೈಸ್. ಇವಳು ಹೇಳ್ದು, ಏನಕ್ಕ ಎಷ್ಟು ಚೆನ್ನಾಗಿದೆ ನಿನ್ನ ಹ್ಯಾಂಡ್ ರೈಟಿಂಗು ಅಂತ ಹೇಳ್ತಾಳೆ.
ಅದಕ್ಕೆ ನಾವು ಬಂದುಬಿಟ್ಟು ಸೇಲ್ ಮಾಡೋಕ್ಕೆ ಟ್ರೈ ಮಾಡ್ತಿದ್ದೀವಿ. ನಿಮಗೆ ಬೇಕಂದರೆ ಕಮೆಂಟ್ ಹಾಕಿ.
ಎಷ್ಟು ಮಾತಾಡ್ತಿದ್ದಾಳೆ ಗೊತ್ತಾ? ಬಿದ್ದರೆ ಏನು ಮಾಡೋದು ನಂಗೆ ಗೊತ್ತಿಲ್ಲ ಅಕ್ಕ, ನಾನು ಚಿಕ್ಕೋಳಿಂದ ನೀನು ದೊಡ್ಡೋಳು, ನೀನು ಮಾಡು ಅಂತ ಏನೇನು ಹೇಳ್ತಿದ್ದಾಳೆ. ಏಯ್, ಕೆಲಸ ಮಾಡಿ ಮಾಡಿ ತಲೆ ಕೆಟ್ಟೋಗ್ಬಿಟ್ಟಿದೆ guys.
Hey guys, welcome back to our YouTube channel Crazy Sisters Teju and Deeksha. So ಇವತ್ತು ನಾವು ಯುಗಾದಿಗೆ ಕ್ಲೀನ್ ಮಾಡ್ತಿದ್ದೀವಿ, ಮನೆ ಫುಲ್ ಕ್ಲೀನ್ ಮಾಡ್ತಿದ್ದೀವಿ. ಸೊ ಅದಕ್ಕೆ ಅದನ್ನು ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡು ಮಾಡಿದೆ. ಬಟ್ ದೀಕ್ಷಾ ಮಲಗಿದ್ಲು, ಅದಕ್ಕೆ ವ್ಲಾಗ್ ಸ್ಟಾರ್ಟ್ ಮಾಡಿಲ್ಲ, ಹಾಗೆ ಕ್ಲೀನಿಂಗ್ ಸ್ಟಾರ್ಟ್ ಮಾಡಿಕೊಂಡೆ. ಸೊ ಇಲ್ಲಿ ನೀವು ನೋಡ್ಬೋದು, ನಾನು ಸ್ಟಡಿ ಟೇಬಲ್ನ ಕ್ಲೀನ್ ಮಾಡ್ತಿದ್ದೆ, ಎಷ್ಟು ಗಲೀಜಾಗ್ಬಿಟ್ಟಿದೆ. ಈ ನಡುವೆ ನಾನು ಸ್ವಲ್ಪ ಓದಿದ್ದಿಲ್ವಲ್ಲ, ದೀಕ್ಷಾಗೆ ಬಿಟ್ಕೊಟ್ಟಿದ್ದೆ ನನ್ನ ಟೇಬಲ್ನ. ಎಷ್ಟು ಗಲೀಜಾಗಿ ಇಟ್ಕೊಂಡಿದ್ಲು ನೋಡಿ. ನಾನು ಫುಲ್ ಇವಾಗ ಕ್ಲೀನ್ ಮಾಡಿದ್ದೀನಿ. ಆ್ಯಂಡ್ ಇವಾಗ ದೀಕ್ಷಾ ಎಕ್ಸಾಮ್ ನಡೀತಿರುತ್ತೆ ಈ ವಿಡಿಯೋ ಪೋಸ್ಟ್ ಆಗೋಷ್ಟರಲ್ಲಿ. ಆ್ಯಂಡ್ ನನ್ನ ಎಕ್ಸಾಮ್ ಕೂಡ ಸ್ಟಾರ್ಟ್ ಆಗುತ್ತೆ. ಸೊ ನಾವು ಸ್ವಲ್ಪ ಬ್ಯುಸಿಯಾಗಿರ್ತೀವಿ ಓದೋದ್ರಲ್ಲಿ. ಬಟ್ ಹಳೆ ವೀಡಿಯೋ ಎಲ್ಲ ಮಾಡಿದ್ದೀವಿ, ಅದನ್ನು ಪೋಸ್ಟ್ ಮಾಡ್ತಾಯಿರ್ತೀವಿ. ಸೊ ನೋಡಿ, ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಎಕ್ಸಾಮ್ ಎಲ್ಲ ಮುಗಿದ್ಮೇಲೆ ಹೊಸ ಹೊಸ ವೀಡಿಯೋ ಎಲ್ಲ ಮಾಡಿ ಪೋಸ್ಟ್ ಮಾಡ್ತಾ ಇರ್ತೀವಿ. ಆ್ಯಂಡ್ ನಿಮಗೆ ಬೇರೆ ಯಾವ ಥರ ವೀಡಿಯೋ ಬೇಕು ಅಂತ ಕಮೆಂಟ್ ಮಾಡಿ, ಸೊ ನಮಗೆ ಗೊತ್ತಾಗುತ್ತೆ.
ಹಾಂ, ಇವಾಗ ಗಾಯ್ಸ್, ಮಮ್ಮಿ ಬಂದ್ಬಿಟ್ಟು
ವಿಡಿಯೋ ಮಾಡ್ಕೊಂಡು ಯಾವ ಕಾಲಕ್ಕೆ ಕ್ಲೀನ್ ಮಾಡ್ತೀರಾ?
ನಾವು ಮಾಡ್ತೀವಿ, ವೈ ಟೆನ್ಷನ್?
ಸೊ ಗೈಸ್, ನೀವು ನೋಡಿರ್ಬೋದು, ನಾನು ಫಸ್ಟು ಟೇಬಲ್ ಕ್ಲೀನ್ ಮಾಡಿದೆ, ಆಮೇಲೆ ಬೆಡ್ನಲ್ಲಿ ಉದುರಿಸ್ಬಿಟ್ಟು ಧೂಳೆಲ್ಲ ಇದು ಮಾಡಿದೆ. ಆ್ಯಂಡ್ ರೂಮ್ದು, ಹಾಲು, ಕಿಚನು ಆ್ಯಂಡ್ ಬಾತ್ರೂಮ್ಗಿನ ಮುಂಚೆ ಒಂದು ಸ್ವಲ್ಪ ಏರಿಯಾ ಇದೆಲ್ಲ, ಎಲ್ಲ ಕಡೆಯೂ ಮೇಲೆಲ್ಲ ಡಸ್ಟ್ ಇರುತ್ತಲ್ವ, ಅದನ್ನೆಲ್ಲ ಉದುರಿಸ್ಕೊಂಡೆ. ಆ್ಯಂಡ್ ಫುಲ್ ಮನೆ ನೀಟಾಗಿ ಗುಡಿಸ್ದೆ. ಅಷ್ಟರಲ್ಲಿ ದೀಕ್ಷಾನು ಎದ್ಲು, ಆಮೇಲೆ ಅವಳ ಕೈಲೂ ಎಲ್ಲ ಕ್ಲೀನ್ ಮಾಡಿಸ್ದೆ.
ಸೊ ಗಾಯ್ಸ್, ಇವಾಗ ಈ ಗೂಡನ್ನ ಕ್ಲೀನ್ ಮಾಡಬೇಕು. ಇದು ಎಷ್ಟು ದಿನದಿಂದ ದೀಕ್ಷಾ ಹೇಳ್ತಿದೆ, ಮಾಡ್ತಾನೆ ಇಲ್ಲ ದೀಕ್ಷಾ. ನಾನು ಆ್ಯಕ್ಚುಲಿ ವ್ಲಾಗೇ ಸ್ಟಾರ್ಟ್ ಮಾಡಿಲ್ಲ, ಆಮೇಲೆ ಸ್ಟಾರ್ಟ್ ಮಾಡೋಣ. ಬನ್ನಿ ಈಗ ಕ್ಲೀನ್ ಮಾಡೋಣ. ಏನು ಮಾಡಲ್ಲ, ಅಷ್ಟು ಬೇಗ ಅಕ್ಷಿ ಬರ್ತಿದ್ಯಾ? ನಾನು ಆ್ಯಕ್ಚುಲಿ ಇಲ್ಲೆಲ್ಲ ಏನೇನೋ ಇದೆ, ನಾನು ನಿಮಗೆ ತೋರಿಸ್ಬೇಕು, ಬಟ್ ಇವಾಗ ತೋರಿಸಲ್ಲ, ನಿಮಗೆ ಸಪ್ರೇಟ್ ವೀಡಿಯೋ ಅದ್ರದ್ದು ಮಾಡಿಬಿಟ್ಟು ತೋರಿಸ್ತೀನಿ. ಓಕೆ, ಸೊ ಬನ್ನಿ ಇವಾಗ ಇದನ್ನೆಲ್ಲ ಕ್ಲೀನ್ ಮಾಡೋಣ. ಟೈಮ್ ಲ್ಯಾಪ್ಸಲ್ಲಿ ಹಾಕ್ತೀನಿ. ಅದು ನಿಮ್ಗೆ ಯೂಸ್ ಆಗುತ್ತೆ ಅಂತ. ಅವಾಗ ಗೈಸ್, ನೀವು ಏನು ಥರ ಇರ್ತೀರಾ ನೋಡಿ. ಅದು ಯೂಸ್ ಆಗುತ್ತೆ ಗ್ರಾಮರ್. ಇದು ಚಿಕ್ಕದು ಗ್ರಾಮರ್ ಬುಕ್, ಇನ್ನೊಂದು ದೊಡ್ಡ ಗ್ರಾಮರ್ ಬುಕ್ ಇಟ್ಟಿದ್ದೀನಿ ನೋಡ್ಬೇಕಂತ. ಯಾವ ಕ್ಲಾಸ್ ಇದು?
ಏ ಏನಕ್ಕೋ ಇಷ್ಟು ಚೆನ್ನಾಗಿದೆ ನೀನು ಅಲ್ಲ, ನಾನು ಯಾರು
ಏನು ಏನು ಇನ್ನೊಂದು ಸ್ವಲ್ಪ ಜೋರಾಗಿ ಇನ್ನೊಂದ್ಸತಿ ಹೇಳು ಹೇಳು.
ನಾನು ಇದನ್ನ
ಗಾಯ್ಸ್ ಇವಳು ಹೇಳ್ದು ಏನಕ್ಕ ಎಷ್ಟು ಚೆನ್ನಾಗಿದೆ ನಿನ್ನ ಹ್ಯಾಂಡ್ ರೈಟಿಂಗು ಅಂತ ಹೇಳ್ತಾಳೆ. ನಿಮಗೂ ತೋರಿಸ್ತೀನಿ ಕೊಡು. ಅದು ಆ್ಯಕ್ಚುಲಿ ನಾನು ರಫ್ ನೋಟ್ ಇದು.
ಸರಿ, ನಿನ್ನ ಹ್ಯಾಂಡ್ ರೈಟಿಂಗ್ ಅಷ್ಟು ಚೆನ್ನಾಗಿದೆ, ನಂದೇನು ಕಷ್ಟ.
ಸಿ ನೋಡಿ, ನನ್ನ ಕನ್ನಡ ಉಲ್ಟಾ ಕ್ಯಾಮ್ರಾ ಇದೆಯಲ್ಲ, ಸೊ ನನ್ನ ಕನ್ನಡ ಎಷ್ಟು ಚೆನ್ನಾಗಿದೆ. ಆ್ಯಂಡ್ ಇದು ಇಂಗ್ಲೀಷು. ಆ್ಯಂಡ್ ಪೆನ್ಸಿಲಲ್ಲಿ ಬರೆದ್ರೆ ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ. ಅಲ್ಲ ಯಾರು ನೋಡಿ, ನಾನಂತೂ ಮಾಡಿಲ್ಲ, ಇದು ಬೇರೆ ಯಾರೋ ಮಾಡಿರೋದು.
ಡಿಗ್ರಿ ಎಕ್ಸಾಮಿನೇಷನ್ ಪೇಪರ್ ಎಲ್ಲ
ನಾನು ಅದು ಮಾಡ್ತಿದ್ದೆ ಆ್ಯಕ್ಚುಲಿ. ಹೆಂಗೆ ಇದು ರಫ್ ನೋಟ್, ಇದು ಖಾಲಿಯಾಗಿದೆ ನನ್ನ ಚೂರಿದು.
ಥೂ, ಅದು ಬಿಸಾಕು.
ಇದರಲ್ಲಿ ಏನೇನೋ ಬರ್ತಿದ್ದೀನಿ ಕಣ, ಬಿಸ್ನೆಸ್ ಲಾ ಅದೆಲ್ಲ. ಸೆಟ್ ಇದೆ.
ಅಮ್ಮ
ಇದಕ್ಕೆ ಎಕ್ಸ್ಟ್ರಾ ಕಾಸು ಕೊಟ್ಟು ತೊಗೊಂಡಿದ್ದು ಗೊತ್ತಾ ನಮ್ಮ ಸ್ಕೂಲಲ್ಲಿ.
ಗ್ರಾಮರ್ ಟೆಕ್ಸ್ಟ್ ಬುಕ್ ಅಂತ ಗಾಯ್ಸ್ ಇದು.
ನಂದು ಸೆವೆಂತ್ ಸ್ಟ್ಯಾಂಡರ್ಡ್ ಅನ್ಸುತ್ತೆ, ಸೆವೆಂತು ಏಯ್ತದು. ಬಟ್ ನಾವೇನು ಜಾಸ್ತಿ ಯೂಸ್ ಮಾಡಿಲ್ಲ, ಬಟ್ ಇದಕ್ಕೆ ಎಕ್ಸ್ಟ್ರಾ ಕಾಸು ಕೊಟ್ಟು ತೊಗೊಂಡಿದ್ದು. ಸೊ ಅದಕ್ಕೆ ನಾನು ದೀಕ್ಷಾಗೆ ಹಂಗೆ ಇಟ್ಟಿದ್ದೀನಿ, ಗ್ರಾಮರ್ ಅಲ್ವಾ ಯೂಸ್ ಆಗೇ ಆಗುತ್ತೆ.
ಸೊ ಇಲ್ಲಿ ನಮ್ಮ ಬುಕ್ಸ್ ಎಲ್ಲ ಇಟ್ಕೊಂಡಿದ್ವಿ, ತುಂಬ ಗಲೀಜಾಗ್ಬಿಟ್ಟಿತ್ತು. ಆ್ಯಕ್ಚುಲಿ ಅದು ಧೂಳು, ನಮ್ಮ ಮನೇಲಿ ಧೂಳು ಸುಮ್ಮ ಸುಮ್ಮನೆ ಧೂಳು ಬರುತ್ತೆ ಎಷ್ಟೊಂದು ಕ್ಲೀನ್ ಮಾಡಿದ್ರು ಕೂಡ. ಆ್ಯಂಡ್ ಇದು ತುಂಬ ದಿನದಿಂದ ಕ್ಲೀನ್ ಮಾಡ್ಬೇಕು ಅಂದ್ಕೊಂಡಿದ್ವಿ. ಸೊ ಫೈನಲಿ ಕ್ಲೀನ್ ಮಾಡಿ ಬೇಡದೇ ಇರೋದೆಲ್ಲ ಬಿಸಾಕಿದ್ವಿ. ಸೊ ಫುಲ್ ಕ್ಲೀನ್ ಆಯಿತು.
ಗಾಯ್ಸ್, ಅಕ್ಕ ಕಸ ಗುಡಿಸ್ತಿದ್ದಾಳ ಅಂದ್ರೆ ಏನದು ಕಸ ಸಿಗ್ತೈತೆ. ಗುಡ್ಸ್ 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 ವೆರಿ.
ನೀನು ಒರೆಸ್ಬೇಕು
ಹೌದು ಗಾಯ್ಸ್, ನಾನು ಒರೆಸ್ಬೇಕು, ಯಾವಾಗಲೂ ನಾನೇ ಒರೆಸ್ತೀನಿ. ಏನು ಸುಮ್ ಗಾಯ್ಸ್, ಇಲ್ಲಿ ನೋಡಿ ಗಾಯ್ಸ್, ನಮ್ಮ ಹತ್ರ ಇದೆಲ್ಲ ಐತೆ. ಏನಂದರೆ this is that background light ಅಂತ, and that is that light for that camera. ನಾವು ಆ್ಯಕ್ಚುಲಿ ಇದು ನಮಗೆ ಇದೆ ಅಂತಲೇ ಗೊತ್ತಿದ್ದಿಲ್ಲ ಇದೆಲ್ಲ, ಆದ್ರೂ ಕ್ಲೀನಿಂಗಿಂದ ಸಿಗ್ತಾ ಇದೆ ಇದೆಲ್ಲ. ಅಡ್ವಾಂಟೇಜಸ್ ಆಫ್ ಕ್ಲೀನಿಂಗ್ ಇದೆಲ್ಲ ತುಂಬ ಜಾಸ್ತಿ ಸ್ಪೇಸ್ ತೊಗೊತಾ ಇದೆ. ಅದಕ್ಕೆ ನಾವು ಬಂದುಬಿಟ್ಟು ಸೇಲ್ ಮಾಡೋಕ್ಕೆ ಟ್ರೈ ಮಾಡ್ತಿದ್ದೀವಿ. ನಿಮಗೆ ಬೇಕಂದರೆ ಕಮೆಂಟ್ ಹಾಕಿ ಕೊಡ್ತೀವಿ. ನಿಮಗೆ ಎಷ್ಟು ಬೇಕೋ ಅಷ್ಟಕ್ಕೆ ನಾವು ಕೊಡ್ತೀವಿ. ಅಂದರೆ ತುಂಬ ಕಡಿಮೆ ಎಲ್ಲ ಕೊಡೋಲ್ಲ ಗಾಯ್ಸ್, ಯಾಕಂದರೆ ಅದು ತುಂಬ ಕಾಸ್ಟ್ಲಿ ಅದು.
ಸಪ್ರೇಟ್ ವೀಡಿಯೋ ಒಂದು ಮಾಡಾಕ್ಬೇಕಲ್ಲ ಫಾರ್ ಸೇಲ್ ಅಂತ, ಅವಾಗ ಎಲ್ಲರೂ ನೋಡ್ತಾರೆ.
Mummy calling.
Guys, so finally ನಾನೆಲ್ಲ ಕ್ಲೀನ್ ಮಾಡಿದೆ, ಮೇಲೆ ಡಸ್ಟ್ ಮಾಡಿದೆ, ಅದೆಲ್ಲ ವಾಯ್ಸ್ ಓವರ್ ಕೊಟ್ಟಿರ್ತೀನಿ ಅನ್ಸುತ್ತೆ. ಸೊ ಕಸ ಎಲ್ಲ ಗುಡಿಸಿ ನೀಟಾಗಿ ಇದು ಮಾಡಿದ್ದೀನಿ, ಆಚೆನೂ ಗುಡಿಸ್ದೆ. ಸೊ ಇವಾಗ ದೀಕ್ಷಾ ಮನೆ ಒರೆಸ್ತಾಳೆ ಆ್ಯಂಡ್ ಫ್ಯಾನ್ ಕೂಡ ಒರೆಸ್ಬೇಕಂತ ಹೇಳಿದ್ದಾರೆ ಮಮ್ಮಿ. ದೀಕ್ಷಾ ಅಲ್ಲಿದ್ದಾಳೆ. ಸೊ ಅವಳು ಮನೆ ಒರೆಸ್ತಾಳೆ, ಅದನ್ನೊಂದು ಸ್ವಲ್ಪ ವೀಡಿಯೋ ತೆಗಿತೀನಿ ನೋಡಿ. ಆ್ಯಂಡ್ then ನಾನು ಇವಾಗ ಹೋಗಿ ಸ್ನಾನ ಮಾಡ್ಕೊಂಡು ಬರಬೇಕು, ಏನಕ್ಕಂದರೆ ದೇವ್ರ ಸಾಮಾನು ತೊಳಿಬೇಕು. ದೇವ್ರ ಸಾಮಾನು ತೊಳಿತೀನಿ ಆ್ಯಂಡ್ ದೀಕ್ಷಾ ಫೋಟೋ ಎಲ್ಲ ಒರೆಸ್ಬಿಟ್ಟು ಕುಂಕುಮ ಇಡ್ತಾಳೆ. ಸೊ ಬನ್ನಿ ಮಾಡೋಣ.
ಗಾಯ್ಸ್, ದೀಕ್ಷಾಗೆ ಫ್ಯಾನ್ ಓಡಿಸ್ತಾ ಇದ್ದೀನಿ ದೀಕ್ಷಾ ಕೈಲಿ. ದೀಕ್ಷಾ ಫಸ್ಟ್ ಟೈಮ್ ಫ್ಯಾನ್ ಓಡಿಸ್ತಿರೋದು. ಯಾವಾಗೂ ನಾನೇ ಓಡಿಸೋದು. ಎಷ್ಟು ಮಾತಾಡ್ತಿದ್ದಾಳೆ ಗೊತ್ತಾ? ಬಿದ್ದರೆ ಏನು ಮಾಡೋದು ನಂಗೆ ಗೊತ್ತಿಲ್ಲ ಕಾಲ ಚಿಕ್ಕೋಳಿಂದ ನೀನು ದೊಡ್ಡೋಳು ನೀನು ಮಾಡು ಅಂತ ಏನೇನು ಹೇಳ್ತಾ ಇದ್ದಾಳೆ. ಓಡಿಸ್ತಾ ಇದ್ದೀನಿ ನೋಡಿ ಅವಳ ಕೈಲಿ ಇವಾಗ. ಏಯ್ ಧೂ ಏನು ಧೂಳದು ಒರ್ಸು. ಹ್ಞೂ ಒರ್ಸು ಒರ್ಸು, ಆಮೇಲೆ ಮನೆ ಒರೆಸ್ತಾಳೆ. ಒರ್ಸು, ನಾನು ಸ್ನಾನ ಮಾಡ್ಕೊಂಬರ್ತೀನಿ. ಬಾಯ್.
Why she sitting there?
Guys, ನಾನು ಮನೆ ತೋರಿಸಿದ್ದೀನಿ, ಬಂದ್ಬಿಟ್ಟು ಗಲೀಜು ಮಾಡ್ತಾವ್ರೆ ಗಾಯ್ಸ್.
ಏನ್ ಗಲೀಜ್ ಮಾಡ್ದೆ?
ನಾನು ಇವಾಗ ತಾನೇ ಒರೆಸ್ದೆ.
ಓ, ಒಣಗೋಗಿದೆ.
ನನ್ನ ಫ್ಯಾನ್ ಎಲ್ಲ ಒರೆಸಿದ್ದೀನಿ ಗೊತ್ತಾ?
Good girl.
Guys, curtain bedsheet ಎಲ್ಲ ಚೇಂಜ್ ಮಾಡ್ತಾ ಇದ್ದೀವಿ. ಮ್ಯಾಟು ಚೇಂಜ್ ಮಾಡಿದ್ವಿ, ಆ ಕರ್ಟನ್ ಹಾಕಿದ್ದೀವಿ, ಇವಾಗ ಇದಾಕ್ತಿದ್ದೀವಿ. ಆಮೇಲೆ ಅಷ್ಟೇ ಗಾಯ್ಸ್, ಆಲ್ಮೋಸ್ಟ್ ಎಲ್ಲ ಆಯಿತು.
ಎಲ್ಲ ಆಯಿತು, ದೇವಸ್ಥಾನ ಮನೆ
ದೇವ್ರ ಸಾಮಾನು ತೊಳಿಬೇಕು. ನಾ ಅಕ್ಕ ನಾನು ನಾನು ಬುಚ್ಚು ಪುಚ್ಚು ಪುಚ್ಚು ಅಂತ ಇರ್ತೀನಿ ಅಷ್ಟೇ.
ಹೇ ಗಾಯ್ಸ್, ಸೊ ಇದು ನೆಕ್ಸ್ಟ್ ಡೇ. ಲಾಸ್ಟ್ ಪ್ರೀವಿಯಸ್ ವೀಡಿಯೋಲಿ ಯಾವಾಗ ಏನು ಮುಗಿಸಿದ್ವಿ I think ಎಲ್ಲ ಬೆಡ್ಶೀಟು ಆ್ಯಂಡ್ ಕರ್ಟನ್ಸ್ ಎಲ್ಲ ಚೇಂಜ್ ಮಾಡೋದ್ರಲ್ಲಿ ನಿಲ್ಲಿಸಿದ್ವಿ ಅನಿಸುತ್ತೆ. ಅದಾದಮೇಲೆ ತುಂಬ ಲೇಟ್ ಆಗಿತ್ತು ಅಂತ ಅಂದ್ಬಿಟ್ಟು ದೇವ್ರ ಸಾಮಾನು ತೊಳೆಯೋಕ್ಕಾಗಿಲ್ಲ. ಅದಕ್ಕೆ ಮಮ್ಮಿ ನಾಳೆ ತೊಳಿ ಅಂತಂದರು. ಆ್ಯಂಡ್ ಇದು ನೋಡಿ ಕುತ್ಕೊಂಡು ತಿಂತಾ ಇದ್ದಾಳೆ ತಿಂತಾ ಇದ್ದಾಳೆ. ಹೊಯ್ದ್ಲು ನೋಡಿದ್ಲು, ನೋಡಿದ್ರಾ ಪ್ರೂಫ್ ನೋಡಿದ್ರಾ, ಹೊಡೆದ್ಲು. ಆಮೇಲೆ ಸೊ ಇವಾಗ ಏನೇನು ಮಾಡಬೇಕು ಅಂತಂದರೆ,
ಹಾಂ, ಫಸ್ಟು ಊಟ ತಿಂದ್ವಿ, ಆಮೇಲೆ ಸೆರ್ಲಾಕ್ ತಿಂದ್ವಿ, ಇವಾಗ ಚಿಪ್ಸ್ ತಿಂತಾ ಇದ್ವಿ.
ಗಾಯ್ಸ್ ನಾವೊಂದು ಒಂದು ವೀಡಿಯೋ ಐಡಿಯೋ ವಿಡಿಯೋ ಐಡಿಯಾ ಅಂತ ಬಂದಿದ್ದೀವಿ, ಬಟ್ ಅದು ಟ್ವೆಂಟಿ ಫೋರ್ ಅವರ್ಸ್ ಚಾಲೆಂಜ್ ಥರ. ಸೊ ನಮಗೆ ಟೈಮ್ ಸರಿ ಹೋಗ್ತಿಲ್ಲ ಮಾಡೋದಕ್ಕೆ. ನೋಡೋಣ ಯಾವಾಗ ಮಾಡ್ತೀವಂತ. ಚಾಲೆಂಜ್ ಹೇಳಲ್ಲ. ಸೊ ಇವಾಗ ನಾನು ಪಾತ್ರೆ ತೊಳಿಬೇಕು ಆ್ಯಂಡ್ ದೇವ್ರ ಸಾಮಾನು ತೊಳಿಬೇಕು. ಆ್ಯಂಡ್ ದೀಕ್ಷಾ ಬಂದು ಫೋಟೋ ಫ್ರೇಮ್ ಒರೆಸಿ ಕುಂಕುಮ ಇಡಬೇಕು ಆ್ಯಂಡ್ ಬಟ್ಟೆ ಒಗೆಯೋಕ್ಕೆ ಹಾಕ್ಬೇಕು. ನಾವು ಮೊನ್ನೆನೇ ಒಂದು ಫೋರ್ ಡೇಸ್ ಮುಂಚೆನೋ ಏನೋ ಎಲ್ಲ ಬಟ್ಟೆ ಒಗೆಯೋಕೆ ಹಾಕಿ ಎಲ್ಲ ಒಗ್ದೆ, ಎರಡು ಸತಿ ಹಾಕಿದೆ. ಆ್ಯಂಡ್ ಇವಾಗ ತಿರ್ಗಾ ಎರಡು ಸತಿ ಹಾಕಿದೆ. ಏನಕ್ಕಂದರೆ ಬೆಡ್ಶೀಟು, ಕರ್ಟನ್ಸು, ಸೋಫಾ ಕವರ್ ಎಲ್ಲ ಬಂದುಬಿಟ್ಟಿದೆ ಆ್ಯಂಡ್ ಮ್ಯಾಟ್ಸ್ ಎಲ್ಲ. ಸೊ ತಿರ್ಗಾ ಬಾತ್ರೂಮ್ ಗಲೀಜಾಗುತ್ತೆ. ನಾನು ಮೊನ್ನೆ ತಾನೇ ಬಾತ್ರೂಮ್ ತೊಳೆದಿದ್ದೆ, ಸ್ನಾನ ಮಾಡ್ಕೊಂಬಂದಿದ್ದೆ ಅದಕ್ಕೆ. ಸೊ ಮೊನ್ನೆ ತಾನೇ ಬಾತ್ರೂಮ್ ತೊಳೆದೆ ಆ್ಯಂಡ್ ತಿರ್ಗಾ ಇವಾಗ ಗಲೀಜಾಗುತ್ತೆ ಆ್ಯಂಡ್ ತಿರ್ಗಾ ನಾನು ತೊಳಿಬೇಕಾಗುತ್ತೆ. ಸೊ ಗೈಸ್, ನಾಳೆ ಹಬ್ಬ ಇದೆ ಆ್ಯಂಡ್ ನಿಮ್ಮದು ಯುಗಾದಿ ಕ್ಲೀನಿಂಗ್ ಹೆಂಗೆ ನಡೀತಿದೆ ಅಂತ ಕಮೆಂಟ್ ಮಾಡಿ. ಆಲ್ರೆಡಿ ಈ ವಿಡಿಯೋ ಬರೋಷ್ಟ್ರಲ್ಲಿ ಆಗೋಗಿರುತ್ತೆ. ಸೊ ಬನ್ನಿ ಬನ್ನಿ ಮೇಡಮ್, ಮಾಡೋಣ. ನನಗೇನ ತಂದೆ ನೋಡಿ, ತೇಡೆ ಮೇಲೆ ತಂದಿದೆ. ಸೊ ಗಾಯ್ಸ್, ನಾನು ಪಾತ್ರೆ ತೊಳಿಬೇಕು.
ಏಯ್, ಮಾತಾಡಿ ಇವಾಗ.
ಸೊ ಗಾಯ್ಸ್, ನಾನು ಪಾತ್ರೆ ತೊಳಿಬೇಕು ಆ್ಯಂಡ್
ಆವಾಗಿಂದ ಹೇಳ್ತಿದ್ದೀನಿ ಇರು ಇರು ಅಂತ, ಕೇಳ್ತೀರಾ?
ಪಾತ್ರೆ ಆ್ಯಂಡ್ ಏನು ಗೊತ್ತಾ, ಪಾತ್ರೆ ತೊಳೆಯೋದು ಇಷ್ಟ ಅಲ್ಲ, ಅದೊಂದು ಬಿಟ್ಟು
ಗಾಯ್ಸ್, ಫೋನ್ ಬಿದ್ದಿದ್ದು ಗಾಯ್ಸ್, ಏನಂತ ಅನ್ಕೊಂತಿದ್ದೀರಾ ಅಂದರೆ ಫೋನ್ ಬಿತ್ತು.
ಬಿದ್ದಿದ್ರೆ ನಿನಗೆ ಬೀಳ್ತಾ ಇತ್ತು.
ಆ್ಯಕ್ಚುಲಿ ನಾನು ಅದು ಬಿದ್ದಿಲ್ಲ, ನಾನು ಕೈಯಲ್ಲಿ ಹಂಗೆ ಇಟ್ಕೊಂಡೆ. ಏನಾಗಿದೆಯೋ ಗೊತ್ತಿಲ್ಲ ನನಗೆ.
ಸಾಕ್ ಬಿಡು, ಪಾತ್ರೆ ತೊಳೆದ್ಬಿಟ್ಟು ದೇವ್ರ ಸಾಮಾನು ತೊಳಿತೀನಿ, ಅದು ತೋರಿಸ್ತೀನಿ ನಾನು ಸ್ವಲ್ಪ.
ಗಾಯ್ಸ್, ಇಷ್ಟು ದೇವ್ರ ಸಾಮಾನ ತೊಳಿಬೇಕು. ಆ್ಯಕ್ಚುಲಿ ಇಷ್ಟೊಂದು ತೊಳಿಬೇಕು. ಆ ಫೋಟೋ ಫ್ರೇಮೆಲ್ಲ ಒರೆಸ್ಬಿಟ್ಟು ಬೊಟ್ಟಿಕ್ಬೇಕು. ಓಕೆ ಗಾಯ್ಸ್, ಅದು ಹೇಳ್ಬೇಕಿತ್ತು ನಿಮಗೆ ಅಷ್ಟೆ. What are try to do?
ಇದು ತೆಗ್ದೆ ಆಯ್ತಾ, ಈ ಕಡೆ ಇತ್ತು ಹಿಂಗೆ ಬಿಸಾಕ್ ಹೋಗೋಂತ ಇದೀನಿ. ಇದನ್ನು ಇದನ್ನು ಬಿಸಾಕ್ ಹೋಗೋದು. ಕೆಲಸ ಮಾಡಿ ಮಾಡಿ ತಲೆ ಕೆಟ್ಟೋಗ್ಬಿಟ್ಟಿದೆ ಗೈಸ್.
ಓ
ಯಾರು ಹೆಲ್ಪ್ ಮಾಡೋದೇ ಇಲ್ಲ ಗೈಸ್ ನನಗೆ, ನಾನೇ ಮಾಡ್ಬೇಕೆಲ್ಲಾನು. ಇದು ಯಾವ ಕಡೆ ಇರ್ಬೇಕಿದು? ಇದು ಕೆಳಗಡೆ ಅನ್ಸುತ್ತೆ.
ಹ್ಞೂ
ಬೇಡ ನೋಡಿ, ಮೇಡಮ್ ಅವ್ರು ತಿಂದಿರೋದನ್ನ ನಾನು ತೊಳಿಬೇಕು.
ನೀನು ಮುಚ್ಚು ನೀನು, ನಿನಗೆ ನಮಸ್ಕಾರ. ಏನು
ನೋಡಿ, ಇದು ಮೇಡಮ್ ಅವ್ರು ತಿಂದಿರೋದು.
ನೀನು ಬಾರಿ ತಿಂದಿಲ್ಲ, ಯಾರು ಮಾಡಿದ್ದೇಳು? ನಿನಗೆ ನಾನು ಮಾಡಿಬಿಟ್ಟು ನಾನು ತಿಂದಿದ್ದು.
ಏನು ಮಾಡೋಕ್ಕಾಗಲ್ಲ ಗೈಸ್.
ಅದು ಯಾರು ತಿಂದಿದ್ದು?
ನಮ್ಮ ಏನಂತಾರೆ, ನಮ್ಮ ಮನೆಗೆ ಆಫಿಷಿಯಲ್ ಕೆಲ್ಸದವಳು ನಾನು,
ಅದು ಎಕ್ಸಾಮ್ ಇರುವಾಗ ಮೇಡಮ್.
ಮಹಾರಾಣಿ.
ಹ್ಞೂ ಅದೇ ಗಾಯ್ಸ್, ಎಕ್ಸಾಮ್ ಇರುವಾಗ ಏನು ಮಾಡಲ್ಲ. ಅಲ್ಲಿ ಚೇರ್ ಮೇಲೆ ಒಂದು ಸಲ ಕೂತ್ಕೊಂಡ್ಬಿಟ್ರೆ ಅಂಟ್ಕೊಂಡ್ಬಿಡ್ತಾಳೆ,
ಓದಲ್ವಾ? ನನ್ನ ಬ್ರೈನಿಗೆ ಎಷ್ಟು ಕೆಲಸ, ಬ್ರೈನಿಗೆ ಎಷ್ಟು ಕೆಲಸ ಇರುತ್ತೆ ಪಾಪ.
ಗಮ್ ಥರ ಅಂಟ್ಕೊಂಡ್ಬಿಡ್. ಹಾಂ ನೋಡ, ನೋಡಿದ್ದೀನಿ ನೋಡಿದ್ದೀನಿ.
ಮೆಂಟಲ್ ಕೆಲಸ ಕೊಡೋವಾಗ ಫಿಸಿಕಲ್ ಕೆಲಸ ಕೊಡಬಾರ್ದು, ಎರಡು ಕೊಟ್ಟರೆ ಆಗಲ್ಲ.
ಓಕೆ ಓಕೆ, ಹಾಂ ಸರಿ, ನನ್ನ ಎಕ್ಸಾಮ್ ಇದೆ, ನಾನು ಏನಾದರೂ ಮಾಡ್ತಿದ್ದೀನಾ?
ಓದ್ತಿದ್ಯಾ ಫಸ್ಟ್ ಆಫ್ ಆಲ್?
ಓದ್ತಾ ಇದ್ದೀನಿ.
ಓದೋದೇ ಇಲ್ಲ ಗೈಸ್ ಅವಳು.
ಏನು ಸುಳ್ಳು ಹೇಳ್ತಾರೆ ಗಾಯ್ಸ್. ಅಲ್ಲ, ನಾನೇನಕ್ಕೆ ಓದಲ್ಲ ಅಂದರೆ ನನಗೆಲ್ಲ ಗೊತ್ತು, ಅದಕ್ಕೆ ನಾನು ಓದಲ್ಲ. ಅಯ್ಯೋ ಅಯ್ಯೋ,
ಮತ್ತೆ ಇನ್ನೇನಕ್ಕೆ ನಿನಗೆ ಕೆಲಸ? ಏನು ಮಾಡಬೇಕು ನಿನಗೆ? ಏನಕ್ಕೆಲ್ಲ ಹಿಂಗೆ ಸೀದ್ಸಿದ್ಯಾ ಗಾಯಸ್? ನನ್ಗೆ ಇದಕ್ಕೆ ತೊಳೆಯೋಕೆ ಇಷ್ಟ ಆಗಲ್ಲ. ಏನಕ್ಕೆ ಈ ಥರ ಮಾಡಿದ್ಯಾ?
ನೀನೇ ಸೀಡ್ಸಿದ್ದದು.
ಮುಚ್ಚು ಕರೆಕ್ಟಾಗಿ ಅದನ್ನೆಲ್ಲ ನೀಟಾಗಿ ಎತ್ಕೊಂಡ್ರೆ ಆಗುತ್ತೆ.
ಸೊ ಗಾಯ್ಸ್, ಈ ಫೋಟೋ ಅಕ್ಕ ಗೊತ್ತಾದ್ರೆ ಓಕೆ ಲೈಟು. ಹಾಂ ಕರೆಕ್ಟ್. ಈ ಫೋಟೋ ಫ್ರೇಮಲ್ಲ ನಾನು ಇವಾಗ ಒರೆಸ್ಬೇಕು. ಓಕೆ ಬಾಯ್, ಬಟ್ಟೆ ಇದೆ ತಾನೆ? ಓಯ್,
ಹ್ಞೂ
ನನಗೆ ಗೊತ್ತಿಲ್ಲ. ಇದನ್ನೆಲ್ಲ ಒರೆಸ್ತೀನಿ. ಇದು ಒದ್ದೆ ಮಾಡ್ಕೊಬೇಕು.
ಒದ್ದೆ ಮಾಡ್ಕೊ,
ಸೊ ಗೈಸ್, ಆ್ಯಕ್ಚುಲಿ ಇದೆಲ್ಲ ಕೆಳಗಡೆ ಮಾಡಬೇಕು. ನಿಮಗೆ ತೋರಿಸ್ತೀವಿ ಅಂದ್ಬಿಟ್ಟು ಒಂದು ಸೆಕೆಂಡ್ ಹಿಂಗೆ ಮಾಡಿಬಿಟ್ಟು ಆಮೇಲೆ ಎಲ್ಲ ಎತ್ತಿ ಕೆಳಗಡೆ ಇಡಬೇಕು.
ರಿಂಗ್ ಲೈಟ್ ಎಳ್ಕೊಂಡು ಇಟ್ಕೋ ಅಲ್ಲಿ ಸ್ಟ್ಯಾಂಡ್ ಬೇಕಾದ್ರೆ.
ಬಿಡು, ಪರವಾಗಿಲ್ಲ. ಹಿಂಗೆ ಕೆಳಗಡೆ ಇಟ್ಟಾದಮೇಲೆ ಇಲ್ಲೂ ಇಲ್ಲಿದೆ ತಾನೇ, ಇದನ್ನು ಒರೆಸ್ಕೊಬೇಕು. ನೋಡಿ, ಇದನ್ನು ಒರೆಸ್ಕೊಬೇಕು. ಆಮೇಲೆ ಇದೆಲ್ಲ ಕೆಳಗಡೆ ಇಡಬೇಕು. ಇವಾಗ ಅಷ್ಟೊಂದು ಕೆಲಸ ಇದೆ ನನಗೆ. ಎಷ್ಟು ಕೆಲಸ ಮಾಡ್ತೀನಿ ಗೊತ್ತಾ ಗೈಸ್ ನಾನು, ಹಾರ್ಡ್ ವರ್ಕಿಂಗ್. ಅದಕ್ಕೆ ಇಷ್ಟು ಬೇರೆ ಮನೇಲಿ ಕೆಲಸ ಮಾಡಲ್ಲ ಅನಿಸುತ್ತೆ, ನಾನು ಒಬ್ಬಳೇ ಕೆಲಸ ಮಾಡೋದು ನಮ್ಮ ಮನೆಯಲ್ಲಿ.
ಡೆತ್ ಸ್ಟೇರ್ಸ್ ಕೊಡ್ತಿದ್ದಾರೆ ಈ ಅಕ್ಕ. ಅಕ್ಕ ಸೈಡ್ ಆಯ್ ಎಲ್ಲ ಇನ್ಸ್ಟಾಗ್ರಾಮಿನ ಮೀಮ್ಸ್ ಎಲ್ಲ ಎತ್ಕೊಂಡು ನಮ್ಮ ಮಾತಾಡೋದು ಈ ನಡುವೆ ಹಂಗೆ ಆಗ್ಬಿಟ್ಟಿದೆ. ನೋಡಿ ಇದೆಲ್ಲ ಒರೆಸ್ಬೇಕು. ಆಮೇಲೆ ಆ್ಯಕ್ಚುಲಿ ನಮ್ಮ ಹತ್ರ ಚಿಕ್ಕ ಚಿಕ್ಕದು ಇದೆ ಈ ಥರ, ಹಂಗಂದ್ರೆ ಈ ಥರದ್ದು ಐತೆ, ಅದನ್ನು ಒರೆಸ್ಬೇಕು. ಯಾಕಂದರೆ ಈ ಥರದ್ದೆಲ್ಲ ತೊಳೆಯೋಕ್ಕಾಗಲ್ಲ ತಾನೇ. ಏನಾರು ಮಾತಾಡ್ತಿದ್ದೀನಿ ಗಾಯ್ಸ್. ಗಾಯ್ಸ್ ನೋಡಿ ಗಾಯ್ಸ್, ನಾನು ಕ್ಲೀನ್ ಮಾಡ್ತಿರುವಾಗ ಏನು ಸಿಕ್ತು. ಇದು ಅಂಬ್ರೆಲಾ. ಇದು ಆ್ಯಕ್ಚುಲಿ ನಾವು ಗಣೇಶ ಅದು ಇದು ಮಾಡಿದ್ವಿ ತಾನೇ, ಗಣೇಶ ಅದು ಇದು ಮಾಡಿದ್ವಲ್ಲ ಅವಾಗ ಹಿಂಗೆ ಇಟ್ಟಿದ್ವಿ ಹಿಂಗೆ. ಅದು ಇನ್ನೂ ನಾವು ಇನ್ನೂ ಇಟ್ಕೊಂಡಿದ್ದೀವಿ, ಇಲ್ಲಿ ಇಟ್ಟಿದ್ದೀವಿ ನಾವು. ಆಮೇಲೆ ಇದೆಲ್ಲ ಆ್ಯಕ್ಚುಲಿ ಒರೆಸ್ಬೇಕು. ನಾನು ಎಲ್ಲ ಎತ್ತಿ ಕೆಳಗಡೆ ಇಟ್ಟಿದ್ದೀನಿ ಇವಾಗ. ಆಮೇಲೆ ಫೋಟೋ ಫ್ರೇಮೆಲ್ಲ ಒರೆಸಿದ್ದು ಆಯಿತು. I know ಮತ್ತೆ ಬ್ಯಾಕ್ಗ್ರೌಂಡ್ ಚೇಂಜ್ ಆಯಿತು ಅಂತ. ನಾನು ಇವಾಗ ಬಂದುಬಿಟ್ಟು ಬಾತ್ರೂಮ್ ಹತ್ರ ಇದ್ದೀನಿ. ಇದು ಶಿಂಕ್ನ ತೊಳಿತಾ ಇದ್ದೀನಿ. ಆಮೇಲೆ ಈ ಬ್ಯಾಕ್ಗ್ರೌಂಡ್ ಯಾವತ್ತೂ ಇದು ಮಾಡಿಲ್ಲ ಅನಿಸುತ್ತೆ. ಅದೇ ಶಿಂಕ್ ತೊಳಿಬೇಕು ಇವಾಗ. ಯಾಕೆ ಅಂದರೆ ನಾವು ತೊಳೆದು ಆಲ್ಮೋಸ್ಟ್ ಒನ್ ಮಂತ್ ಆಯಿತು. ಆ್ಯಕ್ಚುಲಿ ನೀಟಾಗೇ ಇದೆ ಗೊತ್ತಾ, ಯಾಕಂದರೆ ನಾವು ಅಷ್ಟೆಲ್ಲ ಜಾಸ್ತಿ ಶಿಂಕ್ ಯೂಸ್ ಮಾಡಲ್ಲ.
ಹಲೋ ಮೇಡಮ್, ನಾನು ತೊಳೆದಿದ್ದೀನಿ ಮೊನ್ನೆ.
Don't interrupt me, ನಾನು ಇದನ್ನೆಲ್ಲ ಕಲಿತಿದ್ದೆ. ನಾನು ತೊಳಿತೀನಿ ಗಾಯ್ಸ್, ನಾನೇ ತೊಳೆದಿದ್ದು ಲಾಸ್ಟ್ ಟೈಮ್ ಕೂಡ. ಸೊ ಗಾಯ್ಸ್, ಅದು ಅಕ್ಕ ಅದೇನೋ ತೀರ್ಥ ಅದು ಹುಡುಕ್ತಿದ್ದಾಳಂತೆ. ಅದೇ ಸ್ಪೂನು, ಅದೇ ತೀರ್ಥ ಹಾಕ್ತಾರಲ್ಲ ಗಾಯ್ಸ್ ಸ್ಪೂನ್, ಅದಕ್ಕೆ ಏನಂತಾರೆ ನಮ್ಗೆ ಗೊತ್ತಿಲ್ಲ. ಅದು ಪುಸು ಪುಸು ಅಂತ ಹೆಂಗೆ ಓಕೆ ಸಾರಿ, ಸ್ಪೂನ್ ಹಿಂಗೆ ಹಾಕ್ತಾರಲ್ಲ ಅದು ಸಿಗ್ತಾ ಇಲ್ಲ. ಅದು ಅಕ್ಕ ಅಲ್ಲೆಲ್ಲ ಹುಡುಕ್ತಾ ಇದ್ದಾಳೆ, ಅದು ಎಲ್ಲೋಯ್ತೋ ಗೊತ್ತಿಲ್ಲ. ನಾವು ಆ್ಯಕ್ಚುಲಿ ಅಲ್ಲೇ ಒಂದು ಕವರಲ್ಲಿ ಹಾಕ್ಬಿಟ್ಟು ಇನ್ಮೇಲೆ ಹಿಂಗೆ ಎತ್ತಿಕ್ಬಿಟ್ಟಿದ್ವಿ, ಬಟ್ ಇವಾಗ ಸಿಗ್ತಾ ಇಲ್ಲ ನಮಗೆ. ಆ್ಯಂಡ್ ಅಗೇನ್ ಬ್ಯಾಕ್ಗ್ರೌಂಡ್ ಚೇಂಜ್ ಆಗಿದೆ. ಅಕ್ಕ ದೇವ್ರ ಸಾಮಾನು ತೊಳಿತಿದ್ದಾರೆ. ಆಮೇಲೆ ಅದೇನೋ ಸಿಕ್ಕಿಲ್ಲ ನಮಗೆ, ಅದು ಹುಡುಕ್ತಿದ್ವಲ್ಲ ಗೈಸ್, ಅದು ಸಿಕ್ಕಿಲ್ಲ ನಮಗೆ. ಹೋಯ್ತು, ನಾನು ಇಲ್ಲೇ ಹಾಕಿದ್ದೆ. ಆಮೇಲೆ ಗೈಸ್ ನಾನು ಶಿಂಕ್ ತೊಳೆದಿದ್ದು ಆಯಿತು, ಫುಲ್ ಫಳ ಫಳ ಅಂತ ಐತೆ. ನಾನು ತೊಳೆದಲ್ಲ ಅದಕ್ಕೆ ಫಳ ಫಳ ಅಂತ ಇದೆ. ಸೊ ಗೈಸ್ ಆ್ಯಕ್ಚುಲಿ ಬಟ್ಟೆ ಹಾಕ್ಬೇಕು ಇವಾಗ. ಮತ್ತೆ ನನ್ನ ನ್ಯೂ ಬ್ಯಾಕ್ಗ್ರೌಂಡ್ ಡಿಫ್ರೆಂಟಾಗಿ ಕಾಣಿಸ್ತಿದೆ, ಅದೇ ಸೇಮ್ ಜಾಗದಲ್ಲೇ ಇದ್ದೀನಿ ನಾನು. ಇದು ಇವಾಗ ಬಟ್ಟೆ ಹಾಕಬೇಕು, ಎರಡು ರೌಂಡ್ ಹಾಕಬೇಕು ಬಟ್ಟೆ ತಾನೇ. ಸೊ ಗಾಯ್ಸ್ ಇದಕ್ಕೆಲ್ಲ ಇವಾಗ ಬಟ್ಟೆ ಅಂತಿದ್ದೀನಿ. ಅಕ್ಕ ಇನ್ನೂ ತೊಳಿತಾ ಇದ್ದಾಳೆ ಅಲ್ಲಿ.
ಫ್ಲ್ಯಾಶ್ ಹಾಕ್ಬಿಟ್ಟು ಅದನ್ನು ತೋರಿಸ್ತು
ಗಾಯ್ಸ್ ನೋಡಿ ಇದೆಲ್ಲ ತೊಳೆದಿರೋದು,
ನೋಡಿ ಗಾಯ್ಸ್, ಪಳ ಪಳ ಅಂತ ಮಾಡಿದ್ದೀನಿ, ಕೈಯೆಲ್ಲ ಉರಿತಾ ಇದೆ.
ಅಮ್ಮ ಇದು ತೊಳೆದಿರೋದು ಕೂಡ
ನಾನು ಪೀತಾಂಬರಿ ಹಾಕ್ತಿದ್ದೆ ಆ್ಯಕ್ಚುಲಿ, ಆದರೆ ನಮ್ಮ ಅಜ್ಜಿ ಇದು ಸಬೀನ ಏನೋ ತಂದವ್ರೆ, ಚೆನ್ನಾಗಿ ಆಗ್ತಾದೆ ಕ್ಲೀನು, ಬಟ್ ಕೈಯೆಲ್ಲ ಕೈಯೆಲ್ಲ ಉರಿತಾ ಇದೆ.
ಸಬೀನ
I am feeling it's like something acid.
ಇದು
ಏನು ಹಾಕಿದಾರೋ ಇದಕ್ಕೆ, ಆ್ಯಸಿಡ್ ಹಾಕಿದ್ದಾರೆ ಅನಿಸುತ್ತೆ ಗಾಯ್ಸ್, ಅದಕ್ಕೆ ಉರಿತಾ ಇದೆ ಆ್ಯಸಿಡ್ ಥರ ಬಗ ಬಗ ಅಂತ. ಹಿಂಗೆ
ನೋಡಿ ಗಾಯ್ಸ್, ಅಕ್ಕ ತೊಳೆದಿದ್ದಾಳೆ. ನಾನು ಫೋಟೋ ಫ್ರೇಮ್ ಎಲ್ಲ ಒರೆಸ್ಬಿಟ್ಟು ಬೊಟ್ಟಿಟ್ಟಿದ್ದೀನಿ. ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ಅಲ್ಲ?
ಕೇಳಿಸ್ತಿದ್ಯಲ್ವ? ಸೊ ಗೈಸ್, ಎಲ್ಲ ಕೆಲಸ ಮುಗ್ದಿದೆ. ಕೇಳಿಸ್ತಿದ್ಯಾ? ಕಿರ್ಚ್ತಾ ಇದ್ದೀನಿ ಯಾಕಂದರೆ ವಾಷಿಂಗ್ ಮಿಷಿನಲ್ಲಿ ಆನಲ್ಲಿದೆ.
ಆನ್ಲೈನ್ ಟಿವಿನೂ ಆನ್ ಆಗೈತೆ.
ಫೈನಲಿ ಎಷ್ಟು ದಿನದಿಂದ ಕೆಲಸ ಮಾಡ್ತಾ ಇದ್ದೀವಿ, ಇವಾಗ ಮುಗ್ದಿದೆ. ಮಾಡ್ತಿದ್ದೀವಿ ಅಂತಲೇ ಹೇಳಿದ್ದು. ಹ್ಞೂ ಹ್ಞೂ ಅದಕ್ಕೆ ಮುಂಚೆ ನಾನು ಬಾತ್ರೂಮ್ ಎಲ್ಲ ತೊಳೆದಿಟ್ಟಿದ್ನಲ್ಲ.
ಎಷ್ಟು ದಿನದಿಂದ ಎಣ್ಣೆ ಈಗ ಬಂತು ಅಷ್ಟೆ.
ಸೊ ಗೈಸ್, ಈ ವಿಡಿಯೋ ಇಷ್ಟನೇ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ
Don't forget to like, share, comment and subscribe.
subscribe.
Keep watching till our next vlog.
Till next vlog. Bye.